ಕಾರ್ಗಿಲ್ ವಿಜಯೋತ್ಸವದ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾ ಗದಗ್ ನಗರ ಮಂಡಲ ವತಿಯಿಂದ ಸೇನೆಯಿಂದ ನಿವೃತ್ತರಾದ ಪ್ರಕಾಶ್ ಬಂಡಿಹಾಳ್ ಹಾಗೂ ಶ್ರೀ ಪರಶುರಾಮ್ ಹುಣಸಿಕಟ್ಟಿ ಯೋಧರಿಗೆ ಗೌರವ ಸಮರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಅಕ್ಕಿ, ಹನ್ನೆರಡನೇ ವಾರ್ಡಿನ ನಗರಸಭೆ ಸದಸ್ಯಿನಿ ವಿಜಯಲಕ್ಷ್ಮಿ ದಿಂಡೂರ್ ಹಾಗೂ ಪ್ರಕೋಷ್ಠಗಳ ಜಿಲ್ಲಾ ಸಂಯೋಜಕರಾದ ಶಶಿಧರ್ ದಿಂಡೂರ್, ಬಿಜೆಪಿ ಯುವ ಮೋರ್ಚಾ ಗದಗ್ ನಗರ ಮಂಡಳ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ನರೇಗಲ್, ಯುವ ಮೋರ್ಚಾ ನಗರ ಮಂಡಳ ಕಾರ್ಯಕಾರಿಣಿ ಸದಸ್ಯ ವಿನಾಯಕ್ ಹೊರಕೇರಿ, ಮಹಾಂತೇಶ್ ಮುಗಂಡಗಡ ಮಠ ಹಾಗೂ ಸುನೀಲ್ ಹಲಕುರ್ಕಿ, ಸಿದ್ದು ರಣತೂರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Rise of News, Gadag.